ನೀವು ನಂಬ್ತಿರೋ ಬಿಡ್ತಿರೋ, ಡಿಗ್ರಿ ನಾನು ಫೈನಲ್ ಇಯರ್, ನನ್ನ ಜೊತೆಗೊಬ್ಬ ಫೈನಲ್ ಇಯರ್ ಹುಡುಗ ಇದ್ದ. ಎಸ್ ಎಲ್ ಸಿ ನಾಲ್ಕು ಸರಿ ಫೇಲ್ ಆಗಿ ಪಾಸ್ ಆಗಿದ್ದ, ಪಿ ಯು ಸಿ ಮೂರು ಸರಿ ಫೇಲಾಗಿ ಪಾಸ್ ಆಗಿದ್ದ. ಬಟ್ ಅವನಿಗೆ ಬುಕ್ ಮೇಲೂ ನಂಬಿಕೆ ಇಲ್ಲ, ಟೀಚರ್ಸ್ ಮೇಲೂ ನಂಬಿಕೆ ಇಲ್ಲ. ಮಂಜು ಏನು ಹೇಳ್ತಾನೋ ಅದು ನಾನು ಮಾಡ್ತೀನಿ, ಈ ಥರ ವಿಧೇಯತೆ. ಸಂಗಮ್ ಶರಣಂ ಗಚ್ಚಾಮಿ ಆಗ್ಬಿಟ್ಟಿದ್ದಾನ ಅವನು. ನಾನು ಬಿಟ್ಕೊಡಕ್ ಬರಲ್ಲ. ತರಕಾರಿ ಮಾರೋ ಹುಡುಗ, ಪ್ರತಿ ಶನಿವಾರ ಭಾನುವಾರ ಎಲ್ಲ ಸಂತೆಲಿ ತರಕಾರಿ ಮಾರಿ ನನ್ನ ಜೊತೆ ಬರ್ತಾ ಇರ್ತಾನ ಅವನು. ಕಾಲೇಜ್ ಮುಗ್ದಿದೆ, ಅವನಿಗೆ ದಿನ ಬೆಳಿಗ್ಗೆ ರನ್ನಿಂಗ್ ಕರ್ಕೊಂಡು ಹೊಟ್ಟೆ ಓಡೋಕೆ ಸ್ಟಾರ್ಟ್ ಮಾಡ್ದ. ದಿನ ನಾನು ಓದಕ್ಕೆ ಕೂತೆ ಅಂದ್ರೆ ಐದು ದಿನ ಫ್ರೀ ಇರ್ತಿದ್ದ ಅವನು. ಮಂಡೇ ಟು ಫ್ರೈಡೆ ಫ್ರೀ, ಎರಡೇ ದಿನ ಸಂತೆ ವ್ಯಾಪಾರ ಮಾಡೋದು. ಐದು ದಿನ ನನ್ನ ಜೊತೆ ಕೂತ್ಕೊಂಡು ಓದ್ತಾ ಇದ್ದ ಓದ್ತಾ ಇದ್ದ ಓದ್ತಾ ಇದ್ದ. ಪೊಲೀಸ್ ಎಕ್ಸಾಮ್ ನಾನು ಅಪ್ಲೈ ಮಾಡಿದೆ, ಅವನು ಅಪ್ಲೈ ಮಾಡ್ದ. ರಿಸಲ್ಟ್ ಲಿಸ್ಟ್ ಅನೌನ್ಸ್ ಆಯಿತು, ನಾನು ಫಸ್ಟ್ ರ್ಯಾಂಕಲ್ಲಿ ಇದ್ದೀನಿ, ಅವನು ಇಪ್ಪತ್ತೊಂದನೇ ರ್ಯಾಂಕಲ್ಲಿ ಬಂದ್ಬಿಟ್ಟಿದ್ದಾನೆ ಆಲ್ರೆಡಿ. ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಅಪಾಯಿಂಟ್ ಆಗೋಗ್ಬಿಟ್ಟ ಅವನು. ಯಾವುದರಿಂದ ಆದ? ಸಂಗಮ್ ಶರಣಂ ಗಚ್ಚಾಮಿ. ಸರಿಯಾದ ಸಂಘ ಇದ್ರೆ ಸಾಕು, ಗೆದ್ಬಿಡ್ತೀರ ನೀವು. That reason ಸಂಘ ಸರಿಯಾಗಿ ಅಂದ್ರೆ ಫ್ರೆಂಡ್ಸ್ ಎಲ್ಲ ಸರಿಯಾಗಿರ್ಬೇಕು. ಏ ಫಿಲಮ್ ನೋಡಕ್ ಹೋಗೋಣ ಬಾರೆ, ಆ ಧಾರಾವಾಹಿಯಲ್ಲಿ ಏನಾಯ್ತು ಕಣೆ, ಈ ಧಾರಾವಾಹಿಯಲ್ಲಿ, ಇಂಥ ಸಂಘ ಬೇಡ. ಓಕೆ, ಸಂಘ ಅಂದ್ರೆ ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡೋ ಸಂಘ ಬೇಕು.